ವೀಕ್ಷಕರೇ, ಸುದ್ದಿಗೊಂದು ಗುದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Arafa Manchi. ಕಾಂಗ್ರೆಸ್ನ ಗೌರವ್ ವಲ್ಲಭ್ ಬಿಜೆಪಿ ಸೇರ್ಪಡೆಯಾಗಿದ್ದಾರೆ. 1 ಟ್ರಿಲಿಯನ್ಗೆ ಇಷ್ಟು ಸೊನ್ನೆಗಳಿವೆ ಎಂದು ಕೇಳಿ ಬಿಜೆಪಿಯ ವಕ್ತಾರ ಸಂಬಿತ್ ಪಾತ್ರ ಅವರಲ್ಲಿ ಎಂದು ಕೇಳಿ ದೇಶದಾದ್ಯಂತ ವೈರಲ್ ಆಗಿದ್ದ ಗೌರವ್ ವಲ್ಲಭ್ ಕಾಂಗ್ರೆಸ್ಸನ್ನು ಬಿಟ್ಟು ಬಿಜೆಪಿಗೆ ಹೋಗಲು ಕಾರಣ ಕಾಂಗ್ರೆಸ್ಸಿನ ಸನಾತನ ವಿರೋಧಿ ನೀತಿ ಎಂದು ಹೇಳಿದ್ದಾರೆ. ಅವರ ಅಭಿಪ್ರಾಯ ಕಾಂಗ್ರೆಸ್ ಬಿಟ್ಟದಕ್ಕೆ. ಜೊತೆಗೆ ಇವರೆಂದು ಕಾಂಗ್ರೆಸ್ಸಿನ ಸರ್ವರಿಗೂ ನ್ಯಾಯ ನೀತಿಯನ್ನು ಎತ್ತಿ ಹಿಡಿದೇ ಇಲ್ಲ. ರಾಹುಲ್ ಗಾಂಧಿಯವರು ನ್ಯಾಯ ಯಾತ್ರೆಯಲ್ಲಿ ಪ್ರತಿಪಾದಿಸಿದ 5 ಪಿಲ್ಲರ್ಗಳು, ಇವುಗಳ ಬಗ್ಗೆ ಇವರು ಮಾತಾಡುವುದಿಲ್ಲ. ಅಂದರೆ ದೇಶದ ಸಾಮಾನ್ಯ ಜನತೆಗೆ ಬೇಕಾದ್ದು ಇವರಲಿಲ್ಲ. ಸನಾತನ, ಹಿಂದುತ್ವ ಇದರಡಿಯಲ್ಲಿ ಇರುವಂಥವರು. ಅವರಿಗೆ 1 ಟ್ರಿಲಿಯನ್ಗೆ ಎಷ್ಟು ಸೊನ್ನೆ ಎಂದು ಸಂಬಿತ್ ಪಾತ್ರರನ್ನು ಪ್ರಶ್ನಿಸಿ ಪ್ರಶ್ನಿಸಿ ಕೇವಲ ಒಂದು ಕಾರಣಗಳನ್ನು ಕಾಂಗ್ರೆಸ್ ಬಿಟ್ಟದ್ದಕ್ಕೆ ಹೇಳ್ತಾರೆ. ಆಚಾರ್ಯ ಕೃಷ್ಣ, ಗೌರವ್ ವಲ್ಲಭ್, ಇತ್ತೀಚೆಗೆ ಕಾಂಗ್ರೆಸ್ ತೊರೆದ ಎಲ್ಲರೂ ಕೂಡ ಒಂದಿಲ್ಲ ಒಂದು ಕಾರಣಗಳನ್ನು ಹೇಳ್ತಾ ಇದ್ದಾರೆ. ಆದರೆ ವಾಸ್ತವ ಏನು? ಇವತ್ತು ಪ್ರತಿಪಕ್ಷಗಳಿಂದ ಬಿಜೆಪಿ ಸೇರ್ಪಡೆಯಾದ 25 ನಾಯಕರಲ್ಲಿ 23 ನಾಯಕರ ಮೇಲೆ ಭ್ರಷ್ಟಾಚಾರದ ಆರೋಪಗಳಿವೆ, ಕೇಸುಗಳಿವೆ. ಇವರೆಲ್ಲ ಬಿಜೆಪಿ ಸೇರ್ಪಡೆಯಾದ ಕೂಡಲೇ ಅವರ ಕೇಸುಗಳು ಒಂದು ನಿಂತು ಹೋಗುತ್ತೆ ಅಥವಾ ಸಂಪೂರ್ಣ ಮುಕ್ತವಾಗುತ್ತೆ. ಅಂದರೆ ಬಹುಶಃ ಕಾಂಗ್ರೆಸ್ಸನ್ನು ದೂರಿ ಬಿಜೆಪಿಗೆ ಹೋಗ್ತಿರುವ ಗೌರವ್ ವಲ್ಲಭ್ ಇರಲಿ, ಮಹಾರಾಷ್ಟ್ರದ ಅಶೋಕ್ ಚವಾಣ್ ಇರಲಿ, ಇವತ್ತು ಪ್ರತಿಪಕ್ಷದಿಂದ ಬಿಜೆಪಿ ಸೇರ್ಪಡೆಯಾದ 25 ನಾಯಕರಲ್ಲಿ 23 ನಾಯಕರ ಮೇಲೆ ಭ್ರಷ್ಟಾಚಾರದ ಆರೋಪಗಳಿವೆ, ಕೇಸುಗಳಿವೆ. ಕೇವಲ ಒಂದು ಕಾರಣಗಳನ್ನು ಕಾಂಗ್ರೆಸ್ ಬಿಟ್ಟದ್ದಕ್ಕೆ ಹೇಳ್ತಾರೆ. ಮತ್ತೆ ನೋಡುವಾಗ ಅವರ ಮೇಲಿದ್ದ ಕೇಸುಗಳು ಸ್ತಬ್ಧವಾಗುತ್ತವೆ. ಹಲವು ಮೇಲ್ವರ್ಗದಲ್ಲಿ ಬರುವಂಥ ನಾಯಕರು ಈಗಾಗಲೇ ಕಾಂಗ್ರೆಸ್ಸನ್ನು ಬಿಟ್ಟು ಹೋಗಿರುವುದು ಕಂಡುಬರ್ತಾ ಇದೆ. ಒಂದು ಕಾಲದಲ್ಲಿ ಕಾಂಗ್ರೆಸ್ ಈ ದೇಶದಲ್ಲಿ ಬಲಪಂಥೀಯ ಪಾರ್ಟಿಯಾಗಿತ್ತು. ಸ್ವಾತಂತ್ರ್ಯ ಪೂರ್ವದಲ್ಲಿ ಕಾಂಗ್ರೆಸ್ ರಚನೆ ಆದಾಗಲೇ ಬಲಪಂಥೀಯವಾದ ಅಥವಾ ಬಹುಸಂಖ್ಯಾತ ಹಿತರಕ್ಷಣೆಯ ಮೇಲೆ ಹೆಚ್ಚು ಗುರಿ ಇರಿಸಿಕೊಂಡಂಥ ನಾಯಕರು ಅದರಲ್ಲಿದ್ದರು. ಹೆಸರಿಗೆ ಅದು ಜಾತ್ಯತೀತ ಪಾರ್ಟಿಯಾಗಿತ್ತು. ಮಹಾತ್ಮ ಗಾಂಧೀಜಿ ಅಂತ ಹಲವು ಇಂತಹ ನಾಯಕರು ಕೂಡ ಇದ್ದರು. ಅಂದರೆ ಬಲಪಂಥೀಯ ಅಥವಾ ಮೇಲ್ವರ್ಗದ ಮನಸ್ಥಿತಿಯನ್ನು ಹೊಂದಿದ ಹಲವಾರು ಪ್ರಮುಖ ನಾಯಕರು ಅದರಲ್ಲಿದ್ದರು. ಈಗ ರಾಹುಲ್ ಗಾಂಧಿಯವರ ಕಾಲಕ್ಕೆ ಅದು OBC ರಾಜಕಾರಣ ಮಾಡ್ತಾ ಇದೆ. ಅಂದರೆ ಎಲ್ಲರಿಗೂ ಸಮಾನ ಹಕ್ಕು ನೀಡುವಂಥದ್ದು. ಆದ್ದರಿಂದ ಒಂದಿಲ್ಲ ಒಂದು ಕಾರಣವನ್ನು ನೀಡಿ ಕಾಂಗ್ರೆಸ್ಸನ್ನು ಬಿಟ್ಟು ಹೋಗ್ತಾ ಇದ್ದಾರೆ, ಬಿಜೆಪಿ ಸೇರ್ಪಡೆ ಆಗ್ತಾ ಇದ್ದಾರೆ. ಹಿಂದೂ ವಿರೋಧಿ ಎಂದು ಆಚಾರ್ಯ ಕೃಷ್ಣ ಕಾಂಗ್ರೆಸ್ಸನ್ನು ಕರೆದರೆ ಸನಾತನವನ್ನು ವಿರೋಧಿಸಿ ಮಾತಾಡಲು ಸಾಧ್ಯ ಇಲ್ಲ ಎಂದು ಗೌರವ್ ವಲ್ಲಭ್ ಅವರ ಅಭಿಪ್ರಾಯ ಕಾಂಗ್ರೆಸ್ ಬಿಟ್ಟದಕ್ಕೆ.
ಸಾಮಾನ್ಯವಾಗಿ ಕಾಂಗ್ರೆಸ್ ಬಿಜೆಪಿಯ ರಾಜಕೀಯ ನೀತಿಯನ್ನು ವಿರೋಧಿಸುತ್ತದೆ. ಗೌರವ್ ವಲ್ಲಭರು ಕೂಡ ಕಾಂಗ್ರೆಸ್ನ ಇದೇ ನೀತಿಯ ಭಾಗವಾಗಿದ್ದರು. ಗೌರವ್ ವಲ್ಲಭರು ಕೂಡ ಬಹುಶಃ ಕಾಂಗ್ರೆಸ್ಸನ್ನು ದೂರಿ ಬಿಜೆಪಿಗೆ ಹೋಗ್ತಿರುವ ಗೌರವ್ ವಲ್ಲಭ್ ಇರಲಿ, ಮಹಾರಾಷ್ಟ್ರದ ಅಶೋಕ್ ಚವಾಣ್ ಇರಲಿ, ಕಾಂಗ್ರೆಸ್ ವಕ್ತಾರರಾಗಿದ್ದ ಆಚಾರ್ಯ ಕೃಷ್ಣರೇ ಇರಲಿ, ಹೀಗೆ ಹಲವಾರು ನಾಯಕರು ದೇಶದ ಮುಂದಿರುವ ಜನರ ಸುಖ ಕಷ್ಟಗಳ ವಿಚಾರಗಳನ್ನು ಮುಂದಿಟ್ಟು ಅಲ್ಲ, ಮತ್ತೊಂದು ಕಡೆ ಬಿಜೆಪಿಗೆ ಹೋದರೆ ಎಲ್ಲವೂ ಸ್ತಬ್ಧವಾಗುತ್ತೆ, ಶಮನವಾಗುತ್ತೆ, ಸುಮ್ಮನಾಗುತ್ತವೆ ಮತ್ತು ಪಾರಾಗುತ್ತವೆ ಎನ್ನುವ ಕಾರಣಕ್ಕಾಗಿ ಇವರು ಹೋಗ್ತಿದ್ದಾರೆ ಎಂದು ಜನರು ಹೇಳ್ತಾ ಇರುವಂಥದ್ದು. ರಾಹುಲ್ ಗಾಂಧಿಯವರು ನ್ಯಾಯಯಾತ್ರೆಯಲ್ಲಿ ಪ್ರತಿಪಾದಿಸಿದ 5 ಪಿಲ್ಲರ್ಗಳು: ಯುವ ನ್ಯಾಯ, ಶ್ರಮಿಕ ನ್ಯಾಯ, ಮಹಿಳಾ ನ್ಯಾಯ, ಹಿಸ್ಸೆದಾರಿ ನ್ಯಾಯ. ಅಂದರೆ ದೇಶದ ಸಾಮಾನ್ಯ ಜನತೆಗೆ ಬೇಕಾದ ಇವರಲಿಲ್ಲ, ಸನಾತನ, ಹಿಂದುತ್ವ ಇದರಡಿಯಲ್ಲಿ ಇರುವಂಥವರು, ಅವರಿಗೆ ಸೂಕ್ತವಾದ ಸ್ಥಳ ಬಿಜೆಪಿ ಎಂದು. ಬಹುಶಃ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಈ ನಾಯಕರು ಬಿಜೆಪಿ ಹೋಗಿ ಸೇರಿರುವುದು ಕೂಡ ಕಾಂಗ್ರೆಸ್ಗೆ ಪ್ಲಸ್ ಪಾಯಿಂಟ್ ಆಗ್ಬೋದು, ಗೆಲ್ಲುವ ಸಾಧ್ಯತೆಯನ್ನು ಹೆಚ್ಚಿಸ್ಬೋದು ಅನ್ನುವಂಥ ಮಾತುಗಳು ಇವತ್ತು ಕೇಳಿ ಬರ್ತಾ ಇದೆ. ಜನರನ್ನು ಬ್ರಹ್ಮಲೋಕದಲ್ಲಿ ಇಟ್ಟು ವಿಪಕ್ಷಗಳು ಲೂಟಿ ಮಾಡಿದ್ದನ್ನೆಲ್ಲ ಜನರಿಗೆ ಕೊಡ್ತೇವೆ ಎಂದು ಹೇಳುತ್ತಾ 10 ವರ್ಷಗಳಲ್ಲಿ ಮೋದಿ ಸರ್ಕಾರ ಮಾಡಿದ್ದೇನು? ಈಗ ಚುನಾವಣಾ ಪ್ರಚಾರ ಸಭೆಯಲ್ಲಿ ವಿಪಕ್ಷಗಳು ಭ್ರಷ್ಟಾಚಾರ ಮಾಡುತ್ತವೆ ಎಂದು ಹೇಳುತ್ತಾ ತಿರುಗುವುದು, ಜೊತೆಗೆ ಅದೇ ವಿಪಕ್ಷದ ತಾವೇ ಭ್ರಷ್ಟಾಚಾರ ಆರೋಪ ಹೊರಿಸಿದಂತಹ ನಾಯಕರನ್ನು ತಮ್ಮ ಪಾರ್ಟಿಗೆ ಸೇರಿಸಿಕೊಳ್ಳುವುದು, ಇದು ಬಿಜೆಪಿಯ ಈ ಬಣ್ಣ ಚೆನ್ನಾಗಿ ಜನರಿಗೆ ಇವತ್ತು ಗೊತ್ತಿದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ವಿಪಕ್ಷದ ಕೈ ಮೇಲಾಗ್ಬೋಡ? ಕಾಂಗ್ರೆಸ್ಸಿನಿಂದ ಪಕ್ಷಾಂತರ ಮಾಡಿ ಬಿಜೆಪಿ ಸೇರ್ಪಡೆಗೊಂಡವರು ಅಧಿಕಾರದ ರುಚಿ ಅನುಭವಿಸ್ತಾ ಮತ್ತೆ ಮತ್ತೆ ಭ್ರಷ್ಟಾಚಾರದಲ್ಲಿ ತೊಡಗಿಸಿಕೊಳ್ಬೋದಾ? ಒಟ್ಟಿನಲ್ಲಿ ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi. ಜೈ ಭಾರತ್.